ನಮಸ್ಕಾರ. ಕೆಲವೊಬ್ಬರ ಜೀವನ ಅದು ಬರೀ ಅವರ ಕಥೆಯಾಗಿರೋಲ್ಲ, ಇಡೀ ಸಮುದಾಯದ ಕಥೆಯಾಗ್ಬಿಡತ್ತೆ. ತಮ್ಮ ಇಡೀ ಜೀವನವನ್ನೇ ಒಂದು ಸಂಸ್ಕೃತಿಯನ್ನು ದಾಖಲಿಸೋಕೆ ಮುಡಿಪಾಗಿಟ್ಟ ಅಂತಹ ಒಂದು ಅಸಾಮಾನ್ಯ ವ್ಯಕ್ತಿಯ ಬಗ್ಗೆ ಇಂದು ತಿಳಿಯೋಣ. ಅವರೇ ಡಾಕ್ಟರ್ ಬಿ.ಎಸ್. ತಲ್ವಾಡಿ. ನೋಡಿ, ಈ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಒಂದು ಸಂಸ್ಕೃತಿಯ ಕಥೆಗಳನ್ನೇ ಯಾರಾದರೂ ಬರೆದಿಡದೆ ಹೇಳದೆ ಹೋದರೆ ಏನಾಗ್ಬಹುದು? ಯೋಚನೆ ಮಾಡಿ. ಬಹುಶಃ ಆ ಸಮುದಾಯದ ಆತ್ಮದ ಒಂದು ಬಹುಮುಖ್ಯ ಭಾಗವೇ ಕಳೆದುಹೋಗುವ ಅಪಾಯ ಇರುತ್ತೆ ಅಲ್ವಾ? ಸರಿ, ಡಾಕ್ಟರ್ ತಲ್ವಾಡಿ ಅವರ ಕೆಲಸ ಎಷ್ಟು ದೊಡ್ಡದು ಅಂತ ಅರ್ಥ ಮಾಡ್ಕೋಬೇಕಂದ್ರೆ ಮೊದಲು ನಾವು ಅವರ ಕೆಲಸ ಶುರು ಮಾಡೋಕ್ಕೂ ಮುಂಚೆ ಪರಿಸ್ಥಿತಿ ಹೇಗಿತ್ತು ಅಂತ ನೋಡ್ಬೇಕು. ಅವರು ಬರವಣಿಗೆ ಶುರು ಮಾಡೋಕ್ಕೂ ಮೊದಲು ಕರ್ನಾಟಕದ ಕ್ರೈಸ್ತ ಸಮುದಾಯದ ಸಾಂಸ್ಕೃತಿಕ ಜಾನಪದ ಪರಂಪರೆ ಕನ್ನಡದ ಮುಖ್ಯವಾಹಿನಿ ಸಾಹಿತ್ಯದಲ್ಲಿ ಹೆಚ್ಚಾಗಿ ದಾಖಲಾಗಿರಲೇ ಇಲ್ಲ. ಇದನ್ನ ನಾವು ಒಂದು ಕಾಣೆಯಾದ ಲೈಬ್ರರಿ ಅಂತಾನೆ ಕರೀಬೋದು. ಆ ಸಂಸ್ಕೃತಿ ತುಂಬಾನೇ ಜೀವಂತವಾಗಿತ್ತು. ಜನರ ಬಾಯಲ್ಲಿ ಕಥೆಗಳಿದ್ವೋ, ಹಾಡುಗಳಿದ್ವೋ, ಆದರೆ ಪುಸ್ತಕದ ರೂಪದಲ್ಲಿ, ಅಕ್ಷರ ರೂಪದಲ್ಲಿ ಅದರ ಹೆಜ್ಜೆ ಗುರುತು ಮಾತ್ರ ಬಹುತೇಕ ಇರಲಿಲ್ಲ. ಇದು ಬರೀ ಒಂದು ದಾಖಲೆಯ ಕೊರತೆ ಆಗಿರಲಿಲ್ಲ, ಬದಲಿಗೆ ಒಂದು ಇಡೀ ಸಮುದಾಯದ ಸಾಂಸ್ಕೃತಿಕ ಗುರುತನ್ನ ಮುಖ್ಯವಾಹಿನಿಗೆ ತರೋ ಪ್ರಯತ್ನದಲ್ಲಿ ಆದ ಒಂದು ದೊಡ್ಡ ಹಿನ್ನಡೆಯಾಗಿತ್ತು. ಹಾಗಾದ್ರೆ ಈ ಕಾಣೆಯಾದ ಲೈಬ್ರರಿಯನ್ನ ಮತ್ತೆ ಕಟ್ಟೋಕೆ ಮುಂದೆ ಬಂದವರು ಯಾರು? ಅವರೇ ಡಾಕ್ಟರ್ ಬಿ.ಎಸ್. ತಲ್ವಾಡಿ. ಅವರ ಜೀವನದಲ್ಲಿದ್ದ ಒಂದು ಅದ್ಭುತವಾದ ಡ್ಯುಯಾಲಿಟಿ ಅಂದ್ರೆ ದ್ವಂದ್ವವನ್ನ ಗಮನಿಸೋಣ. ಒಂದ್ ಕಡೆ ನೋಡಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮ್ಯಾನೇಜರ್, 30 ವರ್ಷಕ್ಕೂ ಹೆಚ್ಚು ಕಾಲದ ನಿಖರವಾದ ಕೆಲಸ. ಇನ್ನೊಂದು ಕಡೆ ತಮ್ಮ ಸಮುದಾಯದ ಕಥೆ, ಇತಿಹಾಸ, ಜಾನಪದವನ್ನ ದಾಖಲಿಸಬೇಕು ಅನ್ನೋ ಒಂದು ಅದಮ್ಯ ಉತ್ಸಾಹ. ಈ ಎರಡೂ ಪಾತ್ರಗಳನ್ನು ಅವರು ನಿಭಾಯಿಸಿದ ರೀತಿ ಇದೆಯಲ್ಲ, ಅದು ಅವರ ಅಸಾಧಾರಣ ಸಮರ್ಪಣೆಗೆ ಒಂದು ದೊಡ್ಡ ಸಾಕ್ಷಿ. ಅವರ ಈ ಪ್ಯಾಷನ್ ಹಿಂದೆ ಸುಮ್ಮನೆ ಆಸಕ್ತಿ ಅಷ್ಟೇ ಇರಲಿಲ್ಲ, ಅದರ ಹಿಂದೆ ಒಂದು ಗಟ್ಟಿ ಶೈಕ್ಷಣಿಕ ಅಡಿಪಾಯ ಕೂಡ ಇತ್ತು. ಚಾಮರಾಜನಗರದಲ್ಲಿ ಹುಟ್ಟಿ ಇಂಗ್ಲಿಷ್ ಮತ್ತು ಕನ್ನಡ ಸಾಹಿತ್ಯ ಎರಡರಲ್ಲೂ ಎಂಎ ಪದವಿ ಪಡೆದರು. ಅಷ್ಟೇ ಅಲ್ಲ, ದಕ್ಷಿಣ ಕರ್ನಾಟಕದ ಕ್ರೈಸ್ತ ಜಾನಪದದ ಬಗ್ಗೆ ಸಂಶೋಧನೆ ಮಾಡಿ ಡಾಕ್ಟರೇಟ್ ಕೂಡ ಪಡೆದರು. ಹಾಗಾದ್ರೆ ಒಬ್ಬ ರಿಸರ್ವ್ ಬ್ಯಾಂಕ್ ಅಧಿಕಾರಿಗೆ ಇಷ್ಟೆಲ್ಲ ಬರೆಯಕ್ಕೆ, ಇಷ್ಟೊಂದು ದೊಡ್ಡ ಸಾಹಿತ್ಯ ಕೃಷಿ ಮಾಡೋಕೆ ಪ್ರೇರಣೆ ಎಲ್ಲಿಂದ ಬಂತು? ಏನಾಗಿತ್ತು ಆ ಡ್ರೈವಿಂಗ್ ಫೋರ್ಸ್? ಅವರ ಕೆಲಸ ಕೇವಲ ಅಕಾಡೆಮಿಕ್ ಆಗಿರಲಿಲ್ಲ, ಅದೊಂದು ಆಳವಾದ ವ್ಯಕ್ತಿಗತ ಮಿಷನ್ ಆಗಿತ್ತು. ಅವರೇ ಹೇಳುವ ಹಾಗೆ ತಮ್ಮ ಸಮುದಾಯದ ಅಸ್ಮಿತೆಯನ್ನು ದಾಖಲಿಸಬೇಕು, ಅದಕ್ಕೊಂದು ಧ್ವನಿ ಕೊಡಬೇಕು, ಮುಂದಿನ ಪೀಳಿಗೆಗೆ ಅದನ್ನು ತಲುಪಿಸಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ನೋಡಿ, ಇದರ ಹಿಂದಿದ್ದ ಕಾರಣ ತುಂಬಾ ಸರಳ, ಆದರೆ ಅಷ್ಟೇ ಶಕ್ತಿಯುತವಾಗಿತ್ತು. ಒಂದು ಸಮುದಾಯದ ಕಥೆಗಳನ್ನ ಬರೆದಿಡ್ಲಿಲ್ಲ ಅಂದ್ರೆ ಕಾಲಕ್ರಮೇಣ ಅವು ಮರ್ತೆ ಹೋಗ್ಬಿಡ್ತವೆ. ಈ ಒಂದು ಸರಳ ಸತ್ಯವೇ ಅವರ ಬರವಣಿಗೆಯ ಹಿಂದಿನ ಚಾಲನಾ ಶಕ್ತಿಯಾಗಿತ್ತು. ಸರಿ, ಈಗ ಅವರ ಸಾಹಿತ್ಯಿಕ ಕೊಡುಗೆಯ ಬಗ್ಗೆ ನೋಡೋಣ. ಅದರ ಅಗಾಧತೆ ಎಷ್ಟಿತ್ತು ಅಂತ.
238, ಅದಕ್ಕಿಂತ ಹೆಚ್ಚು. ಹೌದು, ನಂಬೋಕೆ ಕಷ್ಟ ಆಗ್ಬೋದು, ಆದ್ರೆ ಇದು ನಿಜ. ಒಬ್ಬ ವ್ಯಕ್ತಿ ತಮ್ಮ ಫುಲ್ ಟೈಮ್ ಜಾಬ್ ಜೊತೆಗೆ ಇಷ್ಟೊಂದು ಕೃತಿಗಳನ್ನ ರಚಿಸಿದ್ದಾರೆ ಅಂದ್ರೆ ನಿಜಕ್ಕೂ ಅದು ವಿಸ್ಮಯಕಾರಿ. ಇನ್ನೊಂದು ವಿಷಯ ಅಂದ್ರೆ, ಅವರು ಸುಮ್ಮನೆ ಒಂದೇ ಥರದ ಪುಸ್ತಕಗಳನ್ನ ಬರೀಲಿಲ್ಲ. ಅವರ ಬರವಣಿಗೆಯ ವ್ಯಾಪ್ತಿ ನೋಡಿ. ಮಹಾಕಾವ್ಯ, ಜಾನಪದ, ಚರಿತ್ರೆ, ಜೀವನ ಚರಿತ್ರೆ, ಪ್ರವಾಸಕಥನ, ನಾಟಕ, ಕಾದಂಬರಿ, ಹೀಗೆ ಸಾಹಿತ್ಯದ ಬಹುತೇಕ ಎಲ್ಲಾ ಪ್ರಕಾರಗಳಲ್ಲೂ ಅವರು ಕೆಲಸ ಮಾಡಿದ್ದಾರೆ. ಒಬ್ಬರೇ ಒಂದು ಇಡೀ ಲೈಬ್ರರಿಯನ್ನೇ ಕಟ್ಟಿದ ಹಾಗೆ. ಅವರ ಕೆಲವು ಮುಖ್ಯವಾದ ಕೆಲಸಗಳನ್ನ ನೋಡೋದಾದ್ರೆ, ಸಿರಿಭುವನ ಜ್ಯೋತಿ. ಇದು ಯೇಸುಕ್ರಿಸ್ತನ ಜೀವನದ ಬಗ್ಗೆ ಕನ್ನಡದಲ್ಲಿ ಬಂದ ಪ್ರಮುಖ ಮಹಾಕಾವ್ಯಗಳಲ್ಲಿ ಒಂದು. ಇನ್ನು ಪೋಪ್ ಜಗದ್ಗುರುಗಳಂತೂ ಅಬಾ, ಇದೊಂದು ಅದ್ಭುತ ಕೃತಿ. ಎಲ್ಲ 264 ಪೋಪ್ಗಳ ಇತಿಹಾಸವನ್ನ ವಿವರಿಸೋ ಭಾರತದ ಯಾವುದೇ ಭಾಷೆಯಲ್ಲಿ ಬಂದಿರೋ ಏಕೈಕ ಪುಸ್ತಕ ಇದು. ಇದರ ಜೊತೆಗೆ ಅವರ ಜಾನಪದ ಕಲರವ ಕೃತಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಸರಿ, ಕೊನೆಯದಾಗಿ ಅವರ ಕೆಲಸದಿಂದ ಆದ ಪರಿಣಾಮವೇನು, ಅವರ ಪರಂಪರೆ ಏನು ಅನ್ನೋದನ್ನ ನೋಡೋಣ. ಯಾಕೆಂದ್ರೆ ಅದು ಬರೀ ಪುಸ್ತಕಗಳಿಗೆ ಸೀಮಿತವಾಗಿಲ್ಲ. ಅವರನ್ನ ನಾವು ಸಾಂಸ್ಕೃತಿಕ ಚರಿತ್ರಕಾರ ಅಂತ ಕರೆಯಬಹುದು. ಅಂದ್ರೆ ಏನು? ಅಂದ್ರೆ ಯಾರು ಒಂದು ಸಮುದಾಯದ ಸಂಪ್ರದಾಯ, ಕಥೆ, ಇತಿಹಾಸವನ್ನ ವ್ಯವಸ್ಥಿತವಾಗಿ ದಾಖಲಿಸಿ ಮುಂದಿನ ಪೀಳಿಗೆಗೆ ಅದನ್ನ ದಾಟಿಸ್ತಾರೋ ಅವರೇ ಸಾಂಸ್ಕೃತಿಕ ಚರಿತ್ರಕಾರ. ಡಾಕ್ಟರ್ ತಲ್ವಾಡಿ ತಮ್ಮ ಸಮುದಾಯದ ಗತಕಾಲಕ್ಕೂ ಭವಿಷ್ಯಕ್ಕೂ ಒಂದು ಸೇತುವೆಯಾದರು. ಅವರ ಪರಂಪರೆ ಅಂದ್ರೆ ಬರೀ ಪುಸ್ತಕಗಳ ಸಂಖ್ಯೆ ಅಲ್ಲ. ಅವರು ಒಂದು ಇಡೀ ಜನಾಂಗದ ಸಂಸ್ಕೃತಿ, ಇತಿಹಾಸ ಮತ್ತು ನಂಬಿಕೆಯ ಒಂದು ಶಾಶ್ವತವಾದ ದಾಖಲೆಯನ್ನ ಸೃಷ್ಟಿಸಿದ್ರು. ಒಂದು ಶ್ರೀಮಂತ ಸಂಸ್ಕೃತಿ ಬರೀ ನೆನಪಾಗಿ, ಒಂದು ಕಾಣೆಯಾದ ಕಥೆಯಾಗಿ ಉಳಿದುಬಿಡಬಾರ್ದು ಅಂತ ಖಚಿತಪಡಿಸಿದ್ರು. ಡಾಕ್ಟರ್ ತಲ್ವಾಡಿಯವರ ಈ ಕಥೆ ನಮ್ಮೆಲ್ಲರ ಮುಂದೆ ಒಂದು ಪ್ರಶ್ನೆಯನ್ನ ಇಡುತ್ತೆ. ನಮ್ಮ ಸುತ್ತಮುತ್ತ ನಮ್ಮದೇ ಸಮುದಾಯಗಳಲ್ಲಿ ಇನ್ನೂ ಯಾರು ಹೇಳ್ದೆ ಬರೆದಿಡದೆ ಉಳಿದಿರೋ ಕಥೆಗಳು ಎಷ್ಟಿರ್ಬೋದು? ಪ್ರತಿಯೊಂದು ಕಥೆಯು, ಪ್ರತಿಯೊಂದು ಇತಿಹಾಸವೂ ಸಂರಕ್ಷಿಸಲ್ಪಡಬೇಕಲ್ವಾ?